ಹೆಚ್ಚಿನ ಸಂಖ್ಯೆಯಲ್ಲಿ Mulbagal ಕ್ಷೇತ್ರದ ಎಲ್ಲ ಮುಖಂಡರುಗಳು ಇವತ್ತಿಲ್ಲಿ ಬಂದು ಸೇರಿದ್ದೀರಿ. ಈಗಾಗಲೇ ರಾಜ್ಯದ ಮಂತ್ರಿಗಳು, ಕೋಲಾರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಸಹ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇನ್ನು ಮಾತನಾಡೋರು ಸಹ ಡಾಕ್ಟರ್ ಸುಧಾಕರ್ ಅವರಿದ್ದಾರೆ, ಕೊತ್ತೂರು ಮಂಜುನಾಥ್ ಅವರಿದ್ದಾರೆ. ನಮ್ಮ ಈ ಕ್ಷೇತ್ರದ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಗೌತಮ್ ರವರು ಸಹ ನಿಮ್ಮನ್ನು ಮಾತನಾಡಲಿಕ್ಕೆ ಬಂದಿದ್ದಾರೆ. ದೊಡ್ಡ ಜವಾಬ್ದಾರಿ Mulbagal ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಖಂಡರ ಮೇಲೆ ಇದೆ. ಕಾರಣ ಹೋದ ಸತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಈ ಚುನಾವಣೆಯಲ್ಲಿ ನಿಮ್ಮದು ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ನಿಮ್ಮ ಕ್ಷೇತ್ರದಿಂದ ಹುಟ್ಟಿ ಬೆಳೆದು ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಈ ಕ್ಷೇತ್ರದಿಂದ ಎಂ.ವಿ. ಕೃಷ್ಣಪ್ಪ ಅವರ ಫ್ಯಾಮಿಲಿಯಿಂದ ಬಂದಿರತಕ್ಕಂಥದ್ದು ಎಂ.ವಿ. ವೆಂಕಟಪ್ಪನವರ ಮಗನಿಗೆ ನಾವು ಬೆಂಗಳೂರಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ, ಬ್ಯಾಂಗ್ಳೂರು ನಾರ್ತ್ ಅಲ್ಲಿ. ಅಲ್ಲೂ ಸಹ ಆ ಕ್ಷೇತ್ರಕ್ಕೆ ಬೈರತಿ ಸುರೇಶ್ ಅವ್ರ ಕಾನ್ಸ್ಟಿಟ್ಯೂನ್ಸಿ ಹೆಬ್ಬಾಲ್ ಬರ್ತದೆ. ಅಲ್ಲಿ ರಿಪೋರ್ಟ್ಸ್ 100% ಅವ್ರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಬಂದಿದೆ. ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇವ್ರ ಕೆಲಸದ ಜವಾಬ್ದಾರಿ ನಿಮ್ದಾಗಿರ್ತದ ಇಲ್ವಾ? ಆಗಿರ್ತದ ಇಲ್ಲ ಹೇಳಿ? ಸೊ ಹಾಗಾಗಿ ನಾವು ಬೆಂಗಳೂರಲ್ಲಿ ಅವ್ರು ಕೆಲಸ ಕೊಡ್ತಾರೆ, Mulbagalಲ್ಲಿ ನೀವು ಗೌತಮ್ಗೆ ಕೆಲಸ ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂಡು, ಇವತ್ತು ಈಗಾಗಲೇ ಹೇಳಿದ್ರು ಸುರೇಶ್ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪಿದೆ, ಜನ ಸಂತೋಷ ಪಟ್ಟಿದ್ದಾರೆ, ಜನ ತೃಪ್ತಿಯಾಗಿದೆ. ಹೌದಾ? ನಿಜವಾಗ್ಲೂ ನಿಮ್ಮ ಮನೆಗೆಲ್ಲ ಬಂದಿದ್ಯಾ? ಬಂದಿದ್ಯಾ ಇಲ್ಲ? ಎಲ್ಲ 5 ಸ್ಕೀಮು ಸಹ ಬಂದಿದ್ಯಾ? ಈಗ ಮೊನ್ನೆ ಡೆಲ್ಲಿಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮು ಗೊತ್ತಾಯ್ತಾ ನಿಮ್ಗೆ? ಗೊತ್ತಾಯ್ತಾ? ಡೆಲ್ಲಿಯಲ್ಲಿ ಘೋಷಣೆ ಮಾಡಿದ್ದಾರೆ, ಗೊತ್ತಾಯ್ತ್ಯಾ? ನಾವು ಬರೀ ರಾಜ್ಯ ಸರ್ಕಾರದವರು 2,000 ರೂಪಾಯಿ ತಿಂಗಳಿಗೆ ಕೊಡ್ತೀವಿ ಅಂತ ಮಾತಾಡಿದ್ದೀವಿ ನಾವು. ಮನೆ ಯಜಮಾನಿಗೆ ಕೊಡೋದು ಕಾರ್ಯಕ್ರಮ ನಮ್ಮ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆರವರು 2,000 ರೂಪಾಯಿ ಸಾಲೋದಿಲ್ಲ, ತಿಂಗಳಿಗೆ 8,000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ಸರ್ಕಾರ. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ 8,000 ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಂಬ್ತೀರಾ ನೀವು? ನಂಬ್ತೀರಾ? ಯಾವ ರೀತಿ ರಾಜ್ಯ ಸರ್ಕಾರ 200 ರೂಪಾಯಿ ಕೊಟ್ರು, 2,000 ಕೊಟ್ರೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ಬೋದು? 10 ಪಟ್ಟು ಕೊಡ್ಬೋದು. ಅವ್ರು 10 ಪಟ್ಟು ಕೊಡ್ತಾ ಇಲ್ಲ, ಕೇವಲ 8,000 ರೂಪಾಯಿ ಪ್ರತಿ ಒಂದು ಮನೆ ಯಜಮಾನಿಗೆ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಬದಲಾವಣೆ ಆಗ್ತಾ ಇದೆ. ನೀವು ಒಂದು ತಿಂಗಳು ಈ ಟಿವಿ ನೋಡೋದು ಬಿಟ್ಬಿಡಿ, ನೀವು ಟಿವಿಗಳು ನೋಡಬಾರ್ದು. ಒಂದು ತಿಂಗಳು 4ನೇ ತಾರೀಕು ಜೂನ್ ಅಲ್ಲಿ ನೀವು ಟಿವಿ ಆನ್ ಮಾಡಿ ನೋಡಿದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರ್ತದೆ ಅಂತ ಹೇಳ್ತಾ ಆಗ್ಬಿಡ್ತದೆ. ಈ ಟಿವಿಗಳೆಲ್ಲ ಪ್ರಚಾರ ಮಾಡ್ಬಿಟ್ಟಿದ್ದಾರೆ. ಯಾರು? ಬಿಜೆಪಿಗವರು. ಯಾರು ಇದನ್ನೆಲ್ಲ ನೀವು ಯಾರಪ್ಪ ಇದಕ್ಕೆ ಯಜಮಾನ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಡಾನಿ, ಅಂಬಾನಿ. ಈ ಟಿವಿಗಳೆಲ್ಲ ಸೇರಿರ್ತಕ್ಕಂಥದ್ದು ಯಾರಪ್ಪ ಇದಕ್ಕೆ ಯಜಮಾನರು, ಯಾರಪ್ಪ ಇದಕ್ಕೆ ಪ್ರಮೋಟರ್ಸ್ ಅಂತ ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಂಬಾನಿ, ಅಡಾನಿ. ಅವ್ರಿಗೆಲ್ಲ ಮೊದಲು 30% ಟ್ಯಾಕ್ಸ್ ಇತ್ತು, ಕಾರ್ಪೊರೇಟ್ ಟ್ಯಾಕ್ಸ್. ಎಷ್ಟು ಪರ್ಸೆಂಟ್ ಇತ್ತು? 30%. ಅದನ್ನ ಈಗ 22% ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ? ಇಲ್ಲಿ ಪಾಪ ಒಂದು 20,000 ರೂಪಾಯಿ ಸಂಪಾದನೆ ಮಾಡ್ತಾನೆ ಅವನು, ವರ್ಷಕ್ಕೆ ಒಂದು 5 ಲಕ್ಷ ರೂಪಾಯಿ ಆದಾಯ ಇರ್ತದೆ, ಅವನಿಗೆ 30% ಟ್ಯಾಕ್ಸ್ ಹಾಕ್ತಾರೆ. ಇನ್ನು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ, ಅವ್ರಿಗೆ 30% ಇದ್ದಿದ್ದನ್ನ 22% ಮಾಡಿದ್ದಾರೆ. ಯಾವ ನ್ಯಾಯ ಇದು? ಮತ್ತೆ ಮಾತನಾಡೋದು ನೋಡಿದ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಯಾವ ಸಬ್ಕಾ ಸಾಥ್? ಇಲ್ಲಿ ನಿಮ್ ಜೊತೆಗೆಲ್ಲ ಸಾಬ್ರು ಕೂತಿದ್ದಾರೆ, ಅವ್ರದ್ದು ಸಾಥ್ ಇದೆಯಾ? ಎಲ್ಲಿದ್ರೆ ಹುಡ್ಕೊಂಡು ಹೊಡಿತಿದ್ದಾರೆ. ಎಲ್ಲಿ ಸಬ್ಕಾ ಸಾಥ್, ಎಲ್ಲಿ ಸಬ್ಕಾ ವಿಶ್ವಾಸ? ಯಾವ್ದಾದ್ರು ಒಂದು ಖಬರಸ್ತಾನ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ, ಯಾವ್ದಾದ್ರು ಒಂದು ದರ್ಗಾ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ. ಎಲ್ಲಿ ಸಬ್ಕಾ ಸಾಥ್? ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಯಾವಾಗ ಆಗ್ತದೆ? ಈಗ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಸೇರ್ಕೊಂಡು ಕೂತಿದೀವಲ್ಲ, ಪ್ರತಿಯೊಬ್ಬರಿಗೂ ಗೌರವಿಸಿ, ಪ್ರತಿಯೊಬ್ಬರಿಗೂ ವಿಶ್ವಾಸಕ್ಕೆ ತಗೊಂಡು, ಪ್ರತಿಯೊಬ್ಬರಿಗೂ ಕಷ್ಟ ಸುಖಗಳಲ್ಲಿ ನಾವು ಭಾಗವಹಿಸಿದ್ರೆ ಆವಾಗಲೇ ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ, ಸಬ್ಕಾ ಸಾಥ್ ಅಂತ ಹೇಳೋದು. ಹಾಗಾಗಿ ಇದು ಕೇವಲ ಒಂದು ಜುಮ್ಲಾ. ನೀವು ನೋಡಿದಿರಿ, ಈಗಾಗಲೇ ಸುರೇಶ್ ಅವರು ಮಾತಾಡಿದ್ದಾರೆ, ಇನ್ನು ಮಾತನಾಡೋರು ಇದ್ದಾರೆ. ಸಾಕಷ್ಟು ಶುಭಗಳು ನೋಡಿದ್ರಿ, 15 ಲಕ್ಷ ರೂಪಾಯಿ ಬರೋದು ನೋಡ್ಕೊಂಡಿದ್ದೀರಿ. ಒಂದು ವರ್ಷಕ್ಕೆ 2 ಕೋಟಿ ಕೆಲಸಗಳು ಕೊಡ್ತಕ್ಕಂಥದ್ದು ಅದು ಸಹ ನೋಡಿದ್ದೀವಿ. ಎಲ್ಲ ರೈತರ ಜೊತೆಗೆ ಯಾವ ರೀತಿ ಸುಮಾರು 2 ತಿಂಗಳಿಂದ ರೈತರು ಹೋರಾಟ ಮಾಡಿಕೊಂಡು ಕೂತಿದ್ದಾರೆ ಬಾರ್ಡರಲ್ಲಿ, ಅವ್ರಿಗೆ ಯಾವುದೇ ರೀತಿ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಹಾಗಾಗಿ ಟೈಮು ಸಹ ಇನ್ನೂ ಆಗ್ತಾ ಇದೆ. ಹಾಗಾಗಿ ನೀವು ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಡಬಲ್ ಆಗಿರ್ಬೇಕು. ಒಂದು, ಲಾಸ್ಟ್ ಟೈಮು ಎಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂತು, ಅದರಿಂದ ಡಬಲ್ ಎಷ್ಟು ಬಂತು ಅದು ನಾರಾಯಣ 70,000 ಬಂದಿದ್ರೆ 1,40,000 ವಾಪಸ್ ಬರ್ಬೇಕು. ಆ ರೀತಿ ನಿಮ್ ಕೈಯಲ್ಲಿ ಆ ಶಕ್ತಿ ಇದೆ. ನೀವು ಯೋಚನೆ ಮಾಡಿದ್ರೆ ಒಂದ್ ಸೈಡ್ ಚುನಾವಣೆ ಮಾಡ್ಬೋದು, ಆ ಶಕ್ತಿ ನಿಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೆಚ್ಚಿನ ರೀತಿಯಲ್ಲಿ ನೀವು, ಗೌತಮ್ ಸಹ ಯಂಗ್ಸ್ಟರ್ ಆಗಿದ್ದಾರೆ, ನಿಮ್ ಕೈಗೆ ಸಿಗ್ತಾರೆ. ಯಾವಾಗ ನೀವು ಫೋನ್ ಮಾಡಿದ್ರೆ ಫೋನಲ್ಲಿ ಅವೈಲೇಬಲ್ ಆಗಿರ್ತಾರೆ. ನಿಮ್ಮ ಕಷ್ಟ ಸುಖದಲ್ಲಿ ಅವ್ರಿಗೂ ಸಹ ನಾವು ಒಂದು ಕಾರ್ಯಕ್ರಮ ಹಾಕಿ ಕೊಡ್ತೀವಿ. ಚುನಾವಣೆ ಗೆದ್ದ ಮೇಲೆ ಒಂದು ವಾರಕ್ಕೆ ಒಂದು ತಿಂಗಳಲ್ಲಿ 2 ಸತಿ ಒಂದೊಂದು ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಸಹ ನಾವು ಹಾಕಿ ಕೊಡ್ತೀವಿ. ಹಾಗಾಗಿ ನಿಮ್ಮ ಒಟ್ಟಿಗೆ ಇರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಎಲ್ಲರ ಅಭಿನಯವನ್ನು ಪಡ್ಕೊಂಡು ಎರಡು ಮಾತು ಉರ್ದುವಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. मोहतरम बुजुर्ग नौजवान दोस्तों, ये जो इलेक्शन हमारे सामने जो 2024 का इलेक्शन आ रहा है, आप लोगों को मालूम होना चाहिए। हो सकता है अगर हम लोग सही नतीजे पर पहुंचकर सही उम्मीदवार को जिताएंगे तो इंशाअल्लाह आगे चलकर हम सियासत में आगे बढ़ा के चल सकते हैं। वरना ऐसा भी हो सकता है कि फिर एक इलेक्शन ही नहीं आएगा। Because dictatorship, Narendra Modi साहब की डिक्टेटरशिप। हम अगर यहाँ पर हिंदुस्तान के अंदर हमारे साथ इंसाफ है, हमारा हक हमको मिल रहा है, वो सिर्फ आइन की वजह से, संविधान की वजह से हमारा हक हमको मिल रहा है। ये लोग संविधान को बदलाना चाहते हैं, आइन को बदलाना चाहते हैं। ये लोग ऐसी हुकूमत लाना चाहते हैं जिससे आइन को बदलकर प्रेसिडेंटशिप की हुकूमत लाना चाहते हैं, जिसमें हमारी सुनवाई नहीं होगी। हम लोग तकरीबन 9 साल से बड़ी परेशानी से हम लोग जिंदगी गुजार रहे हैं। आप लोग कर्नाटक के अंदर फिर भी हालात अच्छे हैं, आप यूपी के बारे में देखें, बिहार के बारे में देखें, हमारे लोग वहां पर कितने परेशान हैं। तो अगर इसको बदलना होगा तो एक एक सीट भी इंपॉर्टेंट है, एक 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 होकर हर फर्द को चाहिए कि जिम्मेदारी के साथ सवेरे सवेरे उस दिन 26 तारीख जुम्मा का दिन है, नमाज से पहले या नमाज के बाद घर में जितने भी अफराद हैं सबको साथ में लेकर, अगर कोई बाहर है, बेंगलुरु में है, कहीं kolar में है, उनको भी साथ में बुलाकर हर आदमी ये एक जिहाद समझकर, इसको समझना चाहिए, एक जिहाद समझकर इस इलेक्शन में हम लोगों को हिस्सा लेना चाहिए। आप लोगों तक बहुत सारे मैसेज भी पहुंचे होंगे, मसाजिद के जरिए से भी अपील की गई होगी, वोटर लिस्ट में नाम भी इंक्लूड हुए होंगे। तो हर जमात कर्नाटक के अंदर कोई भी मसलक हो, आज एक ही आवाज उठा रही है कि पोलिंग के दिन 100% पोलिंग कराना हर आदमी का फर्ज है। मैं समझता हूँ कि जिम्मेदारी आप बखूबी निभाएंगे और इंशाअल्लाह एक दिन आप मेहनत करने से सारे हिंदुस्तान को आप बचा सकते हो। एक दिन आप मेहनत करने से हिंदुस्तान के 20% की जो आबादी है, जो बड़ी मुश्किल में और मजलूम आबादी है, उसको आप बचा सकते हो। इसलिए मैं चाहूंगा एक दिन आप लोगों की कुर्बानी, ये कुर्बानी अल्लाह को भी कबूल होगी और हमारे लिए एक अच्छा खुशगवार माहौल बनाने के लिए साबित होगा। बस इन चंद अल्फाज के साथ मैं अपनी जगह लेता हूँ। अल्लाह हाफिज़।